ಅಂತಂದ್ರೆ ಅಲ್ಲಿ ಒಂದು ಗುಣಿದಿಂದ ಒಂದು ಹತ್ತು ಕಬ್ಬು, ಹತ್ತು ಕಬ್ಬ ಎರಡು ಕಿಲೋ ಹಿಡ್ಕೊಂಡ್ರೂ ಇಪ್ಪತ್ತು ಕಿಲೋ ಆತು. ಹಂಗೆ ಹೊಲ್ದಾಗ ಒಂದು ನೂರು ನೂರು ಕುಣಿ ನೀವು ಗ್ಯಾಪ್ ಮಾಡ್ಕೊಂಡ್ರೆ ಅಲ್ಲಿ ನಿಮ್ಗೆ ಇಳುವರಿ ಎರಡು ಟನ್ ಇಳುವರಿ ಕಡಿಮೆ ಆತು. ಹಿಂಗೆ ಒಂದು ಪ್ರತಿಯೊಂದು ವಿಷಯದಾಗ ಒಂದೊಂದರಿಂದ ಒಂದೊಂದು ಪದ್ಧತಿಯಿಂದ ಒಂದೊಂದು ಇಳುವರಿಯನ್ನು ಕಡಿಮೆ ಮಾಡ್ಕೊಳತಕ್ಕಂಥ ಕೆಲಸ ಆಗ್ತಿರ್ತಾವೆ ಸ್ನೇಹಿತರೆ. ಇಲ್ಲಿ ಈಗ ಪ್ರಮುಖವಾಗಿ ಮಾಡ್ತಕ್ಕಂಥ ಒಂದು ಮುಖ್ಯವಾದ ಕೆಲಸ ಇದು. ಇಪ್ ಹದಿನೈದು ಇಪ್ಪತ್ತು ತಿಂಗಳ ಒಳಗಾಗಿ ಒಂದು ಕೆಲಸನ ಇದನ್ನು ಮಾಡ್ಕೊಂಡ್ರೆ ನಿಮ್ಗೆ ಇಳುವರಿ ಆಟೋಮೆಟಿಕ್ ಹೆಚ್ಚು ಆಗತೈತಿ. ಇದಕ್ಕೇನು ಸಮಸ್ಯೆ ಏನಿಲ್ಲ. ಯಾಕಂದ್ರೆ ಸಾಕಷ್ಟು ಗ್ಯಾಪ್ ಆಕಾವು. ಈಗ ಒಂದು ಎಕರೆ ಜಮೀನದಾಗ ನೀವು ಒಂದು ಸಾವಿರ ಕುಣಿ ಗ್ಯಾಪ್ ಮಾಡ್ಕೊಂಡ್ರೆ ಅಲ್ಲಿ ನಿಮ್ಗೆ ಎಂಟರಿಂದ ಹತ್ತು ಟನ್ ಇಳುವರಿ ನಿಮ್ಗೆ ಅಲ್ಲಿ ಕಡಿಮೆ ಆಗೇ ಆಗ್ತೈತಿ. ನಾವು ಧ್ಯಾನದಾಗ ಇಟ್ಟುಕೊಂಡು ಮೊದಲು ಕಬ್ಬ ನಾಟಿ ಮಾಡಿ ಹದಿನೈದರಿಂದ ಇಪ್ಪತ್ತು ದಿವಸ ಅಥವಾ ಒಂದು ತಿಂಗಳ ತನಕ ನೀವು ಯಾವುದೇ ಟೈಮ್ದಾಗ ಕಬ್ಬ ಅಲ್ಲಿ ಹೊಳ್ಳಿ ಗ್ಯಾಪ್ ತುಂಬ್ಕೊಳ್ಳೋದು ಭಾಳ ಮಹತ್ವ ಇರ್ತೈತಿ. ಇಲ್ಲಿ ನಾವು ಇದನ್ನು ಮಾಡ್ಬೇಕು ಮಾಡೋದೇವು. ಈಗ ನಿಮ್ಗೆ ತೋರಿಸ್ತೀನಿ, ಇದನ್ನು ನೋಡಿ ಸಂಪೂರ್ಣವಾಗಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ಪೂರ್ತಿ ನೋಡ್ಕೊರಿ. ಎಲ್ಲೆಲ್ಲಿ ಇಳುವರಿ ನಾವು ಕಡಿಮೆ ಆಗಕ್ಕೆ ಏನೇನು ಪ್ರಯತ್ನ, ಏನೇನು ಒಂದು ತಪ್ಪು ಕೆಲಸ ಮಾಡೋದೇವು ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಬೋದು. ಈಗ ನಾವು ಕಬ್ಬ ನಾಟಿ ಮಾಡಿದೇವು ಸ್ನೇಹಿತರೆ. ಈ ರೀತಿ ಕಬ್ಬ ನಾಟಿ ಐತಿ. ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಇಲ್ಲಿಂದ ಇಲ್ಲಿಗೆ ಒಂದು ಗ್ಯಾಪ್ ಆಗೈತಿ. ಅಂದ್ರೆ ಒಂದು ಹೆಚ್ಚು ಕಡಿಮೆ ಗ್ಯಾಪ್ ಏನಾಗಿಲ್ಲ, ಇನ್ನೂ ನಾಟಕದೈತಿ. ಆ ನಾಟ್ ನಾಟಿದ್ರೂ ಕೂಡ ನಮಗೆ ಇಲ್ಲಿ ಇಪ್ಪತ್ತು ದಿವಸದೊಳಗಾಗಿ ಏನು ಕ ಮರಿ ಮ್ಯಾಲ ಕಬ್ಬು ಎದ್ದು ಬರ್ತೈತಿಲ್ಲ, ಅಂಥ ಮರಿಯನ್ನು ಆಟ ನಾವು ಕಾಕೊಳ್ಳೋದು. ಅದ್ರೇನು ಮುಂದೆ ಅದು ನಾಟ್ತೈತಿ ಬಿಡ್ತೈತಿ, ಅದು ಮೊಳಕೆ ಬರ್ತೈತಿ ಅಂತ ಅನ್ನೋದು ಆಸೆ ಬಿಟ್ಟು ಬಿಡೋದ. ಅಲ್ಲಿ ನಾವು ಗ್ಯಾಪ್ ತುಂಬ್ಕೊಳ್ಳೋದ. ಯಾಕಂದ್ರೆ ಅಲ್ಲಿ ಲೇಟ್ ಆಗಿತ್ತಂದ್ರೆ ಆ ಕಬ್ಬ ಮುಂದೆ ಹೋಗಿ ಆದ್ರೂ ನಮಗೆ ಬೆಳವಣಿಗೆ ಆಗಲಿ ಸುಧಾರಣೆ ಆಗಲಿ ಆಗಕ್ಕೆ ಸಾಧ್ಯ ಆಗೋದಿಲ್ಲ. ಅದ್ರ ಸಲುವಾಗಿ ನಾವು ಅಲ್ಲಿ ಅದು ಮೊಳಕೆ ಬರಲಿ ಬಿಡಲಿ, ತಿಂಗಳ ಒಳಗಾಗಿ ಬ ಬಂದಿತ್ತು ಬಂದ ಹೋಗಿರ್ತು, ಬರಲಿಲ್ಲ ಅಂದ್ರೆ ಅಲ್ಲಿ ನಾವು ಗ್ಯಾಪ್ ತುಂಬ್ಕೋಬೇಕಾಕೈತಿ. ಇಲ್ಲಿ ನೀವು ನೋಡ್ಬೋದು ಸಾಕಷ್ಟೆಲ್ಲ ಮರಿ ಒಂದು ಪ್ರಮಾಣದಾಗ ಬಂದವು. ಇನ್ನು ಬರುವಂಥ ಮರಿಗಳು ಅವು ವೇಗ ಅದ್ರ ಬೆಳವಣಿಗೆನ ಬೆಳೆಯಂಗಿಲ್ಲ ಅವು. ಆ ಕಬ್ಬಿನ ಒಂದು ಜಾಗದಾಗ ನಾವು ಮತ್ತೊಂದು ಕಬ್ಬನ್ನು ಅಲ್ಲಿ ಮತ್ತೊಂದು ಸಸಿಯನ್ನಾದ್ರೂ ಅಲ್ಲಿ ನಾವು ನಾಟಿ ಮಾಡ್ಕೋಬೇಕು. ಸಸಿ ನಾಟಿ ಮಾಡ್ಕೊಳ್ಳೋದು ಹೆಂಗಪ್ಪ ಅಂತ ಕೇಳಿದ್ರೆ ಇಲ್ಲಿ ಸಾಕಷ್ಟು ಈಗ ಮರಿಗಳು ಅದಾವೆ. ಇಲ್ಲಿ ನೀವು ನೋಡ್ಬೋದು. ಈ ರೀತಿ ಈ ರೀತಿ ನಾವು ತಗೋಬೇಕು. ಇಲ್ಲಿ ನೋಡ್ಬೋದು ನೀವು, ಇದನ್ನು ಈ ರೀತಿ ನಾವು ತಕ್ಕೊಳ್ಳೋದು. ಇದನ್ನು ತಕ್ಕೊಂಡು ಈ ರೀತಿ ಇಲ್ಲಿ ನಮ್ಗೆ ಎರಡು ಸಸಿ ತಯಾರದು. ಇಲ್ಲಿ ನೀವೇನು ಎಲ್ಲಿಂದ ಕೊಂಡು ತರಬೇಕಾಗಿಲ್ಲ, ಏನು ಮಾಡಬೇಕಾಗಿಲ್ಲ. ಇಂಥ ಒಂದು ಎರಡು ಸಸಿನ ಎಲ್ಲಿ ನಮಗೆ ಗ್ಯಾಪ್ ಅನಿಸ್ತೈತಿಲ್ಲ ಆ ಜಾಗದಾಗ ತುಂಬ್ಕೊಂಥ ಕೆಲಸ ಆಗ್ಬೇಕು. ಇದು ಮೊದಲನೇ ಮಾತು. ಈಗ ಇಲ್ಲಿ ನೋಡಿರಿ, ಇಲ್ಲಿ ಸ್ವಲ್ಪ ಗ್ಯಾಪ್ ಐತಿ, ಇಲ್ಲಿ ಮೊಳಕೆನೂ ಬರಾಕತೈತಿ. ಆದರೂ ಬಂದು ಬರಲಿ ಬರದೇ ಇರಲಿ, ಇಲ್ಲೂ ಕಬ್ಬು ಐತಿ. ಕಬ್ಬ ಇದ್ದರೂ ಕೂಡ ಇಲ್ಲಿ ಅದಕ್ಕೆ ಮೊಳಕೆ ಬರೋಕೆ ಏನೋ ತೊಂದರೆ ಆಗಿರ್ತೈತಿ, ಏನೋ ಒಂದು ಹುಳ ಕಡ್ದಿರ್ತೈತಿ. ಹೀಗಾಗಿ ಆ ಕಬ್ಬಿನ ಹಾದಿ ನಾವು ನೋಡೋದಿಲ್ಲ. ಇದು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಗ್ಯಾಪ್ ಫಿಲ್ಲಿಂಗ್ ಯಾಕೆ ಮಾಡ್ಬೇಕು ಅನ್ನೋದು ತೋರಿಸ್ಕೊಡ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ಮೊಳಕೆ ಐತ್ರಿ. ಅದು ಹೆಚ್ಚು ಆಳಕ್ಕೆ ಹೋಗಿದ್ರು ಕೂಡ ಇಲ್ಲಿ ನಮ್ಗೆ ಮೊಳಕೆ ಬರೋ ಸಾಧ್ಯತೆಯೂ ಕಡಿಮೆ ಇರ್ತೈತಿ. ಮತ್ತು ಅದು ಅಷ್ಟೊಂದು ತೊಂದರೆ ಒಳಗೆ ಅದು ಬೆಳ್ಕೊಳ್ಳೋದು ಕಡಿಮೆ. ಅದಕ್ಕಾಗಿ ನಾವು ಈ ಒಂದು ಇಂಥ ಈ ರೀತಿ ಒಂದು ಸಸಿಗಳನ್ನು ತಕ್ಕೊಂಡು ಎಲ್ಲಿಂದ ಇವು ನರ್ಸರಿ ನೀವು ತರಬೇಕಾದ್ರೆ ನಿಮಗೀಗ ಎರಡು ಮೂರು ರೂಪಾಯಿಗೆ ಒಂದು ಬೀಳ್ತಾವೆ. ಎರಡು ಮೂರು ರೂಪಾಯಿಗೆ ಒಂದು ಬೀಳೋದನ್ನ ಇಲ್ಲೇ ನಮ್ಮ ಜಮೀನ್ದಾಗ ಇನ್ನೂ ತಕ್ಕೊಂಡು ಇವ್ನ ಗ್ಯಾಪ್ ತುಂಬ್ಕೋಬೇಕು. ಈ ಕೆಲಸ ಕಬ್ಬು ನಾಟಿ ಆಗಿ ಒಂದು ಇಪ್ಪತ್ತನೇ ದಿವ್ಸಕ್ಕೆ ಮಾಡಿದ್ರಂತೂ ಭಾಳ ಒಳ್ಳೆಯ ಕೆಲಸ ಆಕೈತಿ. ಮತ್ತು ನಮ್ಗೆ ಇಳುವರಿ ಸಿಗಾಕ ಇದೊಂದು ಕಾರಣ ರೀ. ಯಾಕಂದ್ರೆ ಸಾಕಷ್ಟು ಗ್ಯಾಪ್ ಅದು ಹೊಲ ತುಂಬ ಒಂದು ಕಡಿಮೆ ಅಂದ್ರೂ ಒಂದು ಎಕರೆ ಪ್ರಮಾಣದಾಗ ನಮಗೆ ಇಲ್ಲಿ ಸಸಿ ತಂದು ಹಚ್ಚಿದ್ರಂದ್ರೆ ಒಂದು ಆರು ಆರೂವರೆ ಸಾವಿರ ಸಸಿ ನೀವು ಹಚ್ಚಿರ್ತೀರಿ. ಇಲ್ಲ ಕಬ್ಬ ನಾಟಿ ಮಾಡ್ಬೇಕಾದ್ರೆ ಯಾರು ಒಂದು ಟನ್ ಹತ್ತು ಸಾವಿರ ಹಚ್ತಾರು, ಯಾರು ಒಂದೂವರೆ ಟನ್ ಹಚ್ತಾರು, ಯಾರು ಎರಡು ಟನ್ನು ಹಚ್ತಾರು. ಹೀಗಾಗಿ ಕಬ್ಬ ಹೆಚ್ಚು ಆಳಕ್ಕೆ ಹೋತಂದ್ರೆ ಕಬ್ಬು ಮೊಳಕೆ ಬರೋ ಸಾಧ್ಯತೆ ಸಾಕಷ್ಟು ಕಡಿಮೆ ಇರ್ತೈತಿ. ಈಗ ಒಂದು ತಿಂಗಳಾದ್ರೂ ಈ ರೀತಿ ಮೊಳಕೆ ಬಂದಿರ್ತೈತಿ. ಮತ್ತು ಮೊಳಕೆ ಆಳಕ್ಕೆ ಹೋಗಿತ್ತಂದ್ರೆ ಕೆಳಗಡೆ ಹೋಗಿರ್ತೈತಿ. ಕೆಳಗಡೆ ಹೋದಾಗ ಅಲ್ಲಿ ಅದಕ್ಕೆ ಏನಾದರೂ ತೊಂದರೆ ಆಕೈತಿ. ಒಂದು ಕೀಟ ಆಗಲಿ ಯಾವುದೇ ಆಗಲಿ ಆ ಕಣ್ಣನ್ನು ಸ್ವಲ್ಪ ಡ್ಯಾಮೇಜ್ ಮಾಡಿರ್ತೈತಿ. ಅದ್ರ ಸಲುವಾಗಿ ಆ ಮೊಳಕೆ ಬರೋಂಗಿಲ್ಲ. ಆ ಮೊಳಕೆ ಹಾದಿ ನೋಡೋದಿಲ್ಲ ನಾವು. ನಾವು ಮತ್ತೊಂದು ಸಸಿ ಈ ರೀತಿ ಒಂದು ಎಲ್ಲಿ ಕಬ್ಬು ದಾಟ ಅಲ್ಲಿ ನಾವು ಕಿತ್ಕೊಂಡು ಇಂಥದ್ದೊಂದು ಹಚ್ಕೊಂಡ್ರೆ ಈ ಕೆಲಸ ಆಕೈತಿ. ಇದರಿಂದ ನಮ್ಗೆ ಒಂದು ಎಕರೆ ಪ್ರಮಾಣದಾಗ ನಾವು ಒಂದು ಹತ್ತು ಟನ್ ಇಳುವರಿ ಇಲ್ಲೇ ಹೆಚ್ಚು ಮಾಡ್ಕೋಬೋದು. ಒಂದು ಸಾವಿರ ಕುಣಿ ಗ್ಯಾಪ್ ಆದ್ರೆ ಒಂದು ಒಂದು ಕುಣಿಯಿಂದ ನಮಗೆ ಇಲ್ಲಿ ಒಂದು ಇಪ್ಪತ್ತು ಕೆ ಜಿ ಕಬ್ಬು ಸಿಗ್ತೈತಪ್ಪ ಅಂತ ತಿಳ್ಕೊಂಡ್ರಂದ್ರೆ ಒಂದು ಸಾವಿರ ಕುಣಿಗೆ ನಾವು ಇಲ್ಲಿ ಹತ್ತು ಟನ್ ಕಬ್ಬು ಇಲ್ಲೇ ವೇಸ್ಟ್ ಮಾಡ್ಕೊಳ್ಳೋದೆವು. ಅದಕ್ಕೆ ಸ್ನೇಹಿತರೆ ಈ ಗ್ಯಾಪ್ ಫೀಲಿಂಗ್ ಬಹಳ ಮಹತ್ವ ಇರ್ತೈತಿ. ಇದನ್ನು ಮೊದಲು ಮಾಡ್ಕೋಬೇಕು ರೀ. ಈ ರೀತಿ ನೋಡಿ ಇಲ್ಲೊಂದು ಗ್ಯಾಪ್ ಆಗಿದೆ. ಈಗ ನಾವು ಇದು ಮಾಡ್ಕೋತೀವಿ ನೋಡಿ. ಇದು ಇಪ್ಪತ್ತನೇ ದಿನಕ್ಕೆ ಇದು ಮಾಡುವಂಥ ಪ್ರಮುಖ ಕೆಲಸ ಇದೆ. ಏನು ದೊಡ್ಡ ಕೆಲಸ ಅಲ್ಲಿದೆ, ಅಗದಿ ಈಜಿ ಕೆಲಸ. ಈ ರೀತಿ ಮಾಡ್ಕೊಳ್ಳಿ. ಇಷ್ಟು ಮಾಡಿದರೆ ಆಯ್ತು ಸ್ನೇಹಿತರೆ. ಇದು ನಮ್ಗೆ ಇಲ್ಲಿ ಯಾವುದೇ ತೊಂದರೆ ಹೋಗೋದಿಲ್ಲ. ನೋಡ್ಬೋದು ನೀವು ಸಸಿ ಮತ್ತು ದೊಡ್ಡದಾದ್ಮೇಲೆ ಬೇಗನೆ ಜರ್ಮಿನೇಷನ್ ಆಗಲ್ಲ, ಹೊಸ ಬೀರು ಬಿಡಲ್ಲ. ಅದಕ್ಕೆ ನಾವು ಸಣ್ಣದಿದ್ದಾಗನ ಈ ಕೆಲಸ ಮಾಡ್ಕೊಂಡ್ವಿ ಅಂದ್ರೆ ಭಾಳ ಅನುಕೂಲ ಆಕೈತಿ. ಈ ತಪ್ಪು ಕೆಲಸ ನಾ ಮೊದಲು ಮಾಡ್ಕೋಬ್ಯಾಡ್ರಿ, ಆದಷ್ಟು ಗ್ಯಾಪ್ ತುಂಬ್ಕೋರಿ ಅನ್ನೋ ಉದ್ದೇಶದಿಂದ ಒಂದು ಈ ವಿಡಿಯೋ ಮಾಡಿದ್ದೀನಿ ನಾನು. ನೋಡ್ಬೋದು ಸಾಕಷ್ಟು ಚೆನ್ನಾಗಿ ಜರ್ಮಿನೇಷನ್ ಕೂಡ ಆಗಿದೆ ಅದು. ಈ ಮೊನ್ನೆ ಕೂಡ ಒಂದು ಇದ್ರ ಬಗ್ಗೆ ಒಂದು ವಿಡಿಯೋನು ಕೂಡ ಮಾಡಿದ್ದೆ ನಾನು. ನೀವು ಹೆಂಗೆ ಏನೋ ಮಾಡಿರಿ, ಹೆಂಗೆ ಮಾಡಿರಿ, ಒಂದು ಒಂದು ಫೂಟು ಅಥವಾ ಒಂದೂವರೆ ಫೂಟದ ಅಂತರದೊಳಗೆ ಒಂದು ಕಬ್ಬು ಇರಕ ಬೇಕು. ಆ ಕಬ್ಬಿನಿಂದ ಒಂದು ಏಳು ಎಂಟು ಮರಿ ಬಂದಿರಬೇಕು. ಮತ್ತು ಗ್ಯಾಪ್ ಅಂತೂ ಆಗಿರಬಾರ್ದು. ಗ್ಯಾಪ್ ಆಯ್ತಂದ್ರೆ ನಾಳೆ ಕಳೆ ಸಮಸ್ಯೆ ಸಾಕಷ್ಟು ಕಾಡ್ತೈತಿ. ಆ ಕಳೆ ಕೆತ್ಕೊಂತ ನಾವು ಮತ್ತು ಕಳೆನಾಶಕ ಅದು ಇದು ಖರ್ಚೆಲ್ಲ ಜಾಸ್ತಿ ಮಾಡ್ಕೊಂಡು ಇಳುವರಿ ಕಡಿಮೆ ಮಾಡ್ಕೊಂತ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಸ್ನೇಹಿತರೆ ಇದನ್ನು ಪ್ರಮುಖವಾಗಿ ಇದನ್ನು ಮಾಡ್ಕೊಳ್ಳಲೇಬೇಕು.
ಇಲ್ಲಿ ನೋಡಿ ಸ್ನೇಹಿತರೆ, ಇದು ಹೆಚ್ಚು ಆಳಕ್ಕೆ ಹೋಗಿರ್ತಕ್ಕಂಥ ಒಂದು ಕಬ್ಬಿನ ತುಂಡು ಅನ್ಬೋದು. ಇದು ಇನ್ನು ಮ್ಯಾಲೆ ಎದ್ದು ಬರಬೇಕಾದ್ರೆ ಭಾಳಷ್ಟು ಟೈಮ್ ತೊಗೋತೈತಿ. ಮ್ಯಾಲೆ ಎದ್ದು ಬರೋ ಟೈಮ್ದೊಳಗೆ ಅಲ್ಲಿ ಯಾವುದಾದ್ರೂ ಒಂದು ಕೀಟ ಆಗಲಿ ಏನೇ ಆಗಲಿ ಒಂದು ಅಟ್ಯಾಕ್ ಆತಂದ್ರೆ ಆ ಮೊಳಕೆನ ಫೇಲ್ ಆಕೈತಿ. ಇದ್ರ ಮೇಲೆ ನಾವು ಭರವಸೆ ಇಟ್ಕೊಂಡು ಕುಂದ್ರೋದಿಲ್ಲ. ಅದಕ್ಕೆ ಈ ಒಂದು ಪದ್ಧತಿಯನ್ನು ಇಲ್ಲಿ ನಾವು ಅದನ್ನು ಅನುಸರಿಸ್ಬೇಕಾಗ್ತೈತಿ. ಇದನ್ನು ಎಲ್ಲಿಯಾದರೂ ಚಲೋ ನಾಟಿ ಆದಂಥ ಒಂದು ಜಾಸ್ತಿ ಮೊಳಕೆ ಬಂದಿರತಕ್ಕಂಥ ಜಾಗದಿಂದ ಕಿತ್ಕೊಂಡು ಅದನ್ನು ಗ್ಯಾಪ್ ಆದಲ್ಲಿ ನಾವು ತುಂಬ್ಕೊಳ್ಳೋದು ತುಂಬ ಒಳ್ಳೆಯದು. ಇದು ನೋಡಿರಿ, ಇದು ಬರಬೇಕಾದ್ರೆ ಇನ್ನೂ ಟೈಮ್ ಭಾಳ ತೊಗೋತೈತಿ. ಯಾಕಂದರೆ ಇದು ಸಾಕಷ್ಟು ಒಂದು ನಾವು ಬೀಜ ನಾಟಿ ಮಾಡೋತ್ನ್ಯಾಗ ಸ್ವಲ್ಪ ಆಳಕ್ಕೆ ಹೋಗಿತ್ತಂದ್ರೆ ಈ ರೀತಿ ಆಕೈತಿ. ಈ ರೀತಿ ಆಗಿ ಅದ ಮೇಲೆ ಅದು ಬ ಬರೋಕೆ ಭಾಳಷ್ಟು ಟೈಮ್ ತೊಗೋತೈತಿ. ಭಾಳಷ್ಟು ಟೈಮ್ ತೊಗೋತಂದ್ರೆ ಅಲ್ಲಿ ಭೂಮಿ ಒಳಗೆ ಏನಾದರೂ ಕೀಟಗಳದು ಏನಾದರೂ ಕಣ್ಣು ತಿನ್ನು ಹುಳ ಆಗಲಿ ಏನೇ ಆಗಲಿ ತಿಂದು ಮಾಡಿದ್ವು ಅಂದ್ರೆ ಇದು ಮೊಳಕೆ ಬರೋಂಗಿಲ್ಲ, ಈ ಕಬ್ಬು ಇದು ಕಬ್ಬು ಆಗಂಗಿಲ್ಲ. ಸ್ನೇಹಿತರೆ, ಭಾಳಷ್ಟು ಗ್ಯಾಪ್ ಕೊಡಬೇಡ್ರಿ, ಭಾಳಷ್ಟು ಟೈಮ್ ಕೊಡಬೇಡ್ರಿ. ಒಂದು ಇಪ್ಪತ್ತು ದಿವ್ಸದಾಗ ಏನು ಮಾಡುವಂಥ ಕೆಲಸ ಐತಿಲ್ಲ ಇದನ್ನು ಮಾಡ್ಕೊಂಡು ಬಿಡ್ರಿ. ಮತ್ತು ಒಂದು ತಿಂಗಳ ತನಕ ನಾಟ್ತೈತಿ, ಎರಡು ತಿಂಗಳ ತನಕ ನಾಟ್ತೈತಿ, ಮೊಳಕೆ ನಾಟಾದೈತಿ ಅನ್ಕೊಂತ ಅನ್ಕೊಂತನ ಅದನ್ನು ಹಂಗೆ ಅಲ್ಲಿಗೆ ಬಿಟ್ಟು ಬಿಡಬೇಡ್ರಿ. ಇದನ್ನು ಈ ಕೆಲಸ ಮಾಡೇ ಬಿಡ್ರಿ. ಇದರಿಂದ ಭಾಳ ಅನುಕೂಲ ಐತಿ ಮತ್ತು ಗ್ಯಾಪ್ ಆಗಂಗಿಲ್ಲ. ನಮ್ಗೆ ಇಳುವರಿ ಒಳಗೆ ನಾವು ಒಂದು ಎಕರೆದಾಗ ಒಂದು ಹತ್ತು ಟನ್ ಇದು ಈ ಒಂದು ಕ್ರಮದಿಂದ ನಾವು ಇಳುವರಿ ಹೆಚ್ಚು ಮಾಡ್ಕೊಳಕ್ಕೆ ಸಾಧ್ಯ ಐತಿ. ಅದರ ಸಲುವಾಗಿ ಸ್ನೇಹಿತರೆ, ನಾಳೆ ಕಳೆನಾಶಕ ಅದು ಇದು ಕಳೆ ಬೆಳೆದು ಮತ್ತು ಅದು ಕೂಡ ಇನ್ನೂ ಒಂದು ಮತ್ತು ಮಗ್ಗಲಲ್ಲಿರ್ತಕ್ಕಂಥ ಒಂದು ಮತ್ತು ಒಂದು ಕಬ್ಬಿಗೂ ಕೂಡ ತೊಂದರೆ ಮಾಡುವಂಥ ಕಳೆಗಳು ಬೆಳ್ಕೊತಾವ. ಅದಕ್ಕೆ ನಮ್ಗೆ ಎಷ್ಟು ಬೇಕಷ್ಟು ಪ್ರಮಾಣದಾಗ ಗ್ಯಾಪ್ ಆಗಬಾರ್ದು ರೀತಿ ನಾವು ಇದನ್ನು ಗ್ಯಾಪ್ ಫಿಲ್ಲಿಂಗನ್ನು ಗ್ಯಾಪ್ ತುಂಬ್ಕುವಂಥ ಕೆಲಸ ಇದು ಆಗಲೇಬೇಕು ಸ್ನೇಹಿತರೆ. ಕಿತ್ತು ಹಚ್ಕೊಳಕ್ಕೆ ಆಗೋದಿಲ್ಲ ಅನ್ನುವಂಥ ರೈತರಿಗೆ ಇನ್ನೂ ಒಂದು ಬೆಸ್ಟ್ ಎಕ್ಸಾಂಪಲ್ ಅದು ಕೂಡ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಾ ತೋರಿಸ್ತೀನಿ ನಿಮಗೀಗ. ಕಬ್ಬನ್ನು ನಾಟಿ ಮಾಡಿದ ಒಂದು ಕೆಲವೊಂದಿಷ್ಟು ಕಬ್ಬನ್ನು ನಾಟಿ ಕೆಲಸ ಮುಗಿದ ಮೇಲೆ ಈ ರೀತಿ ಕೂಡ ನಾವು ಮಾಡ್ಕೋಬೋದು. ಯಾಕಂದರೆ ಇದು ಈಸಿಯಾಗಿ ನಾವು ಇದನ್ನು ಇದನ್ನು ತಗೊಂಡು ನಾವು ಎಲ್ಲಿ ಗ್ಯಾಪ್ ಇರ್ತೈತಿ ಅಲ್ಲಿ ನಾವು ಮಾಡ್ಕೋಬೋದು. ಇದು ಕೇವಲ ಒಂದು ಒಂದು ಆರು ಏಳು ದಿವಸದ ಒಂದು ಇದನ್ನು ಸಸಿನ ಮಾಡ್ಕೊಂಡಿದ್ದೀವಿ. ಯಾ ಯಾಕೆ ಕಿತ್ತು ಹಚ್ಚೋದು ಬೇಡ ಅನ್ನುವಂಥ ರೈತರು ಕೂಡ ಇಂಥದ್ದು ಮಾಡ್ಕೋಬೋದು. ಇಲ್ಲಿ ಸಾಕಷ್ಟು ನಾವು ಮಾಡ್ಕೊಂಡಿದ್ದೇನೆ. ಇಲ್ಲಿ ಗ್ಯಾಪ್ ಆದರೆ ಎಲ್ಲೆಲ್ಲಿ ಗ್ಯಾಪ್ ಆಗಿರ್ತೈತಿ ಆ ಜಾಗದಾಗ ಫೀಲ್ ಮಾಡುವಂಥ ಕೆಲಸಕ್ಕೆ ಇವು ಉಪಯೋಗ ಬರ್ತಾವೆ. ಒಂದು ಕಣ್ಣನ್ನು ಇವನ್ನ ಮಾಡಿ ಕಣ್ಣು ಮೇಲೆ ಮಾಡಿ ನಾವು ಈ ರೀತಿ ಅದ ಜಮೀನಾಗ ನಾವು ಮಾಡ್ಕೊಂಡು ಅಲ್ಲದಲ್ಲೇ ನಾವು ಕಿತ್ತು ಹಚ್ಕೋಬೋದು. ತುಂಬ ಇವು ಕೂಡ ತುಂಬ ಚೆನ್ನಾಗಿ ಮೇಕಪ್ ಕೊಂಡಿರ್ತಾವೆ, ಒಂದಕ್ಕೊಂದು ಹೊಂದಾಣಿಕೆ ಕೂಡ ಆಗ್ತಾವೆ, ಅದ್ರ ಅದ್ರ ಜೋಡಿ ಬೆಳಿತಾವೆ. ಈ ಈ ರೀತಿಯೂ ಕೂಡ ಮಾಡ್ಕೋಬೋದು.
ನಿಮ್ಗೆ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಪೇಜ್ ಫಾಲೋ ಮಾಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತಿಂಥ ಒಂದು ವೀಡಿಯೋ ತರ್ತೀನಿ ಮುಂದೆ ಇದ್ರ ಬಗ್ಗೆ, ಡ್ರೆಂಚಿಂಗ್ಗಳ ಬಗ್ಗೆ ಮತ್ತು ಹಾಗೆ ಇನ್ನೂ ಏನೋ ಕೆಲವೊಂದಿಷ್ಟು ಮಾಹಿತಿಗಳನ್ನು ತೊಗೊಂಡು ಮತ್ತೆ ಬರ್ತೀನಿ ಮುಂದಿನ ವೀಡಿಯೋದಲ್ಲಿ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.